ವೀಕ್ಷಕ ಬಾಂಧವರೇ, ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ನಾವು ಈ ಮುರಿಂಗ ಅಥವಾ ನುಗ್ಗೆಕಾಯಿಯ ಒಂದು ಬೀಜವನ್ನು ಯಾವ ರೀತಿಯಾಗಿ ನಾಟಿ ಮಾಡಿದ್ವಿ ಅನ್ನೋದನ್ನು ತೋರಿಸಿದ್ವಿ. ಹಾಗೆ ಕೂಡ ನಾಟಿ ಮಾಡುವಾಗ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ಕೂಡ ನಿಮಗೆ ಹೇಳಿದ್ವಿ. ಇದರ ಮಹತ್ವ ಮಾರುಕಟ್ಟೆಯಲ್ಲಿ ಏನಿದೆ ಅನ್ನೋದನ್ನು ಕೂಡ ಹೇಳಿದ್ವಿ. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಗಿಡ ಹುಟ್ಟಿ ಬಂದ ನಂತರ ನಾವು ಅದು ಎಷ್ಟು ದಿನಕ್ಕೆ ಹುಟ್ಟುತ್ತೆ, ಹಾಗೆ ಕೂಡ ಇದು ಪ್ರಧಾನ ಬೆಳೆಯಾಗಿ ಬೆಳಿಲಿಕ್ಕೆ ಅಥವಾ ಮಿಶ್ರ ಬೆಳೆಯಾಗಿ ಬೆಳಿಲಿಕ್ಕೆ ಒಂದು ಉಪಯುಕ್ತವಾದದ್ದೋ ಅಲ್ಲವೋ ಅಂತ ಹೇಳ್ತೇವೆ ಅಂತ ಹೇಳಿದ್ವಿ. ಸೊ ನೋಡಿ, ನಾವು ಹಾಕಿದಂತಹ ಬೀಜಗಳು ಹುಟ್ಟಿ ಬಂದಿದ್ದಾವೆ. ಇವತ್ತಿಗೆ 13 ದಿನ ಆಯಿತು. 13 ದಿನಕ್ಕೆ ಇಷ್ಟು ದೊಡ್ಡದಾಗಿ ಹುಟ್ಟಿ ಬಂದಿದೆ. 8ನೇ ದಿನಕ್ಕೆ ಇದು ನಮಗೆ ಹುಟ್ಟಿ ಸಸಿಗಳು ಮೊಳಕೆ ಒಡೆದು ಬಂದಿದ್ವು. 13ನೇ ದಿನಕ್ಕೆ ಇಷ್ಟು ದೊಡ್ಡದಾಗಿದೆ ನೋಡಿ. ಒಂದು 6 7 8 ಅಡಿಯಷ್ಟು, ಮುಕ್ಕಾಲು ಅಡಿಯಷ್ಟು ಇದಾಗಿದೆ.
ಮುಕ್ಕಾಲು ಫುಟ್, ಮುಕ್ಕಾಲು.
ಒಂದು 8 ಇಂಚಿನಷ್ಟು ಉದ್ದ ಆಗಿದೆ ಗಿಡಗಳು. ಸೊ ಕೆಲವೊಂದು ಗಿಡಗಳು ನಮ್ಮದು ಹುಟ್ಟಿ ಬರಲಿಲ್ಲ ನೋಡಿ. ಇದೊಂದು ಗಿಡ ಹುಟ್ಟಿ ಬಂದಿದೆ, ಇವಾಗ ಜಸ್ಟ್ ಹುಟ್ಟುತ್ತಾ ಇದೆ. ಕೆಲವೊಂದು ಗಿಡಗಳು ಬೀಜಗಳು ಹುಟ್ಟಿ ಬರಲಿಲ್ಲ. ಯಾಕಂತ ಹೇಳಿದ್ರೆ ನಾವು ಯಾವ ತೋಟದಿಂದ ಬೀಜಗಳನ್ನು ತಂದಿದ್ವಲ್ಲ, ಆ ತೋಟದಲ್ಲಿ ಅವ್ರು ಹೇಳಿದ್ರು ಫ್ರೆಶ್ ಬೀಜಗಳು ಇಲ್ಲ, ನಮ್ಮದು ಒಂದು 6-7 ತಿಂಗಳಾಗಿದೆ ಬೀಜಗಳಿಗೆ. ಸೊ ನೋಡಿ, ಹುಟ್ಟಿದ್ರೆ ಆಯಿತು, ಹುಟ್ಟಲಿಲ್ಲ ಅಂದರೆ ಮತ್ತೆ ಹೊಸ ಬೀಜಗಳನ್ನು ಕೊಡ್ತೇವೆ ಅಂತ ಹೇಳಿದರು. ಸೊ ಇದರಲ್ಲಿ ಕೆಲವು ಬೀಜಗಳು ಹುಟ್ಟಿದ್ದಾವೆ, ಇನ್ನು ಕೆಲವು ಬೀಜಗಳು ಮೊಳಕೆ ಹೊಡೆದು ಬರ್ತಾ ಇದ್ದಾವೆ. ಸೊ ಇದಿಷ್ಟಾಯಿತು ಗಿಡಗಳು ಹುಟ್ಟಿ ಬೆಳಿಲಿಕ್ಕೆ ಎಷ್ಟು ದಿನಗಳು ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ. ಸೊ ಇದನ್ನು ನಾವು ಎರಡು ರೀತಿಯಾಗಿ ಇದರ ಒಂದು ಕೃಷಿಯನ್ನು ಮಾಡಬಹುದು. ಒಂದು ಮಿಶ್ರ ಬೆಳೆಯಾಗಿ ಕೃಷಿಯನ್ನು ಮಾಡಬಹುದು, ಮತ್ತೊಂದು ಪ್ರಧಾನ ಬೆಳೆಯಾಗಿ ಇದರ ಕೃಷಿಯನ್ನು ಮಾಡಬಹುದು. ಮಿಶ್ರ ಬೆಳೆಯಾಗಿ ಮಾಡಲಿಕ್ಕೆ ಅಡಿಕೆ ಗಿಡದಲ್ಲಿ ಅಥವಾ ತೆಂಗಿನ ಗಿಡದಲ್ಲಿ ಇದನ್ನು ಮಿಶ್ರ ಬೆಳೆಯಾಗಿ ಬೆಳೆಯಬಹುದು. ಅಡಿಕೆ ಗಿಡದಲ್ಲಿ ನೀವು ಮಿಶ್ರ ಬೆಳೆಯಾಗಿ ಬೆಳೆಯಲಿಕ್ಕೆ ಇಚ್ಛಿಸ್ತಾ ಇದ್ರೆ ಅಡಿಕೆ ಗಿಡಗಳು 3 ಅಥವಾ 4 ವರ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಅದಕ್ಕಿಂತ ಕಡಿಮೆ ವರ್ಷದ ಗಿಡಗಳ ಅಡಿಕೆ ತೋಟದಲ್ಲಿ ನೀವು ಮಿಶ್ರ ಬೆಳೆಯಾಗಿ ಇದನ್ನು ಬೆಳೆಯಬಹುದು. ಇವಾಗ ನೀವು ಅಡಿಕೆನ ಇವಾಗ ಜಸ್ಟ್ ಹಚ್ಚಿದ್ದೀರಾ, ಆ ತೋಟದಲ್ಲಿ ನೀವು ಇದನ್ನು ಮಿಶ್ರ ಬೆಳೆಯಾಗಿ ಬೆಳೆಯಬಹುದು. ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ನೀವು ಒಂದೊಂದು ನುಗ್ಗೆ ಗಿಡವನ್ನು ಬೆಳಿಬೇಕಾಗ್ತದೆ. ಇದನ್ನು ಯಾವ ರೀತಿಯಾಗಿ ಬೆಳಿಬೇಕು ಅಂತ ಹೇಳಿದರೆ, 2 ಅಡಿ ಆಳ 2 ಅಡಿ ಅಗಲದಷ್ಟು ಗುಂಡಿನ ತೋಡಿ ಅದರಲ್ಲಿ ಸ್ವಲ್ಪ ಏನಾದರೂ ಕೊಟ್ಟಿಗೆ ಗೊಬ್ಬರ ಇದ್ದರೆ ಜೈವಿಕ ಗೊಬ್ಬರ ಆಗಬೇಕು, ಅದನ್ನು ಅದರಲ್ಲಿ ಹಾಕಿ ಮಣ್ಣಲ್ಲಿ ಮಿಕ್ಸ್ ಮಾಡಿ ಅದನ್ನು ನೆಟ್ಟಿಟ್ಟರೆ ಉತ್ತಮವಾದಂತಹ ಒಂದು ಇಳುವರಿ ನೀವು ಪಡ್ಕೊಳ್ಬಹುದು. ಹಾಗೆ ಕೂಡ ಇದನ್ನು ಪ್ರಧಾನ ಬೆಳೆಯಾಗಿ ಬೆಳಿಲಿಕ್ಕೆ ಇಚ್ಛಿಸ್ತಾ ಇದ್ದರೆ ನೀವು ನಿಮ್ಮ ಒಂದು ತೋಟದಲ್ಲಿ ನೀರು ಫುಲ್ ಕಡಿಮೆ ಇದ್ದರೆ, ನೀರಿನ ಕೊರತೆ ನೀವು ಅನುಭವಿಸ್ತಾ ಇದ್ದರೆ ಇದನ್ನು ಪ್ರಧಾನ ಬೆಳೆಯಾಗಿ ನೀವು ಬೆಳಿಬಹುದು ಆ ಭೂಮಿಯಲ್ಲಿ. ಸೊ ಹೀಗೆ ಬೆಳಿಲಿಕ್ಕೆ ಇಚ್ಛಿಸ್ತಾ ಇದ್ದರೆ ನೀವು 8-8 ಅಡಿಗೆ ಒಂದೊಂದು ಮಾರ್ಕನ್ನು ಮಾಡಿಕೊಂಡು 2 ಅಡಿಯಷ್ಟು ಆಳ ಗುಂಡಿ, ಅಗಲ ಕೂಡ 2 ಅಡಿಯಷ್ಟು ಅಗಲ ಮಾಡ್ಕೊಂಡು ನೀವು ಗುದ್ದನ್ನು ತೆಗೆದು ಅದರಲ್ಲಿ ಯಾವುದಾದ್ರು ಒಂದು ಜೈವಿಕ ಗೊಬ್ಬರವನ್ನು ಹಾಕಿ ನೀವು ಈ ಗಿಡವನ್ನು ಅದರಲ್ಲಿಟ್ಟು ನೆಟ್ಟಿ ಬಿಟ್ರೆ ಸಾಕು. ಇದಕ್ಕೆ ಮತ್ತೆ ನೀವು ಜಾಸ್ತಿ ಆರೈಕೆ ಮಾಡ್ಬೇಕಂತಾನು ಇಲ್ಲ ಅಂತ ಹೇಳಿದ್ರು ಅವರು.
ನೀವು ಹೇಳಿದ್ರಲ್ಲ, ಒಂದು ಗಿಡದಿಂದ ಒಂದು ಗಿಡಕ್ಕೆ 8 ಅಡಿ ಅಂತರ ಇರಬೇಕು ಅಂತ ಹೇಳಿ, ಅದು ಪೂರ್ವ ಪಶ್ಚಿಮಕ್ಕೂ 8 ಅಡಿ ಇರಬೇಕು, ಉತ್ತರ ದಕ್ಷಿಣಕ್ಕೂ 8 ಅಡಿ ಇರಬೇಕಾ?
ಹೌದು ಹೌದು ಹೌದು, ಸಮವಾಗಿ 8-8 ಅಡಿಗೆ ಒಂದೊಂದು ಒಂದು ಗಿಡದಿಂದ ಒಂದು ಈ ಕಡೆಯಿಂದ ಒಂದು ಗಿಡಕ್ಕೆ 8 ಅಡಿ ಇರಬೇಕು, ಈ ಕಡೆ ಒಂದು ಗಿಡಕ್ಕೆ 8 ಅಡಿ ಅಷ್ಟು ಇರಬೇಕು. ಯಾಕಂತ ಹೇಳಿದ್ರೆ ನಮಗೆ ಮಧ್ಯದಲ್ಲಿ ತಿರುಗಾಡ್ಲಿಕ್ಕೆ ಸರಿ ಸಲೀಸಾಗಬೇಕು. ಸ್ವಲ್ಪ ಟೊಂಗಿಗಳು ಸ್ವಲ್ಪ ಬಾಗಿಕೊಂಡು ಬರುತ್ತೆ. ಸೊ ನಮಗೆ ತಿರುಗಾಡ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ನಾವು ಅಷ್ಟು ಇದನ್ನ ಇಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು 2.5 ಅಡಿ ಆಳ, 2 ಅಡಿ ಅಗಲ ಒಂದು ಗುಂಡಿಯನ್ನು ಮಾಡಿಕೊಂಡು ಅದರಲ್ಲಿ ನೀವು ಗಿಡವನ್ನು ಹಾಕಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀರು ಅದಕ್ಕೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೀರು ಬಿಟ್ಟರೆ ಸಾಕಾಗುತ್ತೆ. ಅದರ ನಂತರ ನೀರಿದ್ರೆ ಬಿಡಬಹುದು, ನೀರಿಲ್ಲದ್ರೆ ಬಿಡಲಿಲ್ಲ ಅಂದ್ರೂ ಆಗುತ್ತೆ. ಸೀಸನ್ ಪ್ರಕಾರ ಇದು ಫಲ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಅಂದರೆ ನೀವು ಹೇಳಿದ ಪ್ರಕಾರ ಅದಕ್ಕೆ ನೀರಿನ ಅವಶ್ಯಕತೆ ಅಷ್ಟು ಇಲ್ಲ ಅಂತ ಆಯಿತು. ಅಂದರೆ ನೀರಿನ ಕೊರತೆ ಇದ್ದವರು ರೈತರು ಇದನ್ನು ಬೆಳಿಬಹುದಾ?
ಹೌದು ಹೌದು, ನೀರಿನ ಕೊರತೆ ಇದ್ದವರು ಇದನ್ನು ಸಲೀಸಾಗಿ ಬೆಳೆಯಬಹುದು. ಮತ್ತು ಇದಕ್ಕೆ ಜಾಸ್ತಿನೂ ರೋಗಗಳು ಬರೋದಿಲ್ಲ ಅಂತ ಹೇಳಿದ್ರು ಅವರು. ಎಲ್ಲಿ ಮಾಡಿದ್ರಲ್ಲ ಅವ್ರ ಹತ್ರ ನಾವು ಮಾಹಿತಿ ಪಡ್ಕೊಂಡಿದ್ವಿ. ಸೊ ಅದಕ್ಕೆ ಜಾಸ್ತಿ ರೋಗ ಬರೋದಿಲ್ಲ ಅಂತ ಹೇಳಿದಾರೆ ಅವರು.
ಹಾಗಾದರೆ ಇದರಲ್ಲಿ ಈಗ ಆದಾಯ ನಾವು ಎಷ್ಟನ್ನ ಗಳಿಸ್ಕೋಬೋದು ಒಂದು ಅಂದಾಜು?
ನೋಡಿ, ನುಗ್ಗೆಕಾಯಿ ಸ್ವಲ್ಪ ವೇಟ್ ಜಾಸ್ತಿ ಬರುತ್ತೆ. ಅಂದರೆ ಒಂದು ಗಿಡದಲ್ಲಿ ನಿಮಗೆ ಅನ್ಸುತ್ತೆ ಒಂದು ನುಗ್ಗೆಕಾಯಿ ಗಿಡ ಎಷ್ಟು ಫಲ ಕೊಡ್ಬೋದು ಅನ್ಸುತ್ತೆ, ಆದರೆ ಹಾಗಿಲ್ಲ ವೀಕ್ಷಕರೇ. ಅರುಣ್ ಅಂತ ಒಂದು ತಳಿ ಬರುತ್ತೆ, ಅದು ಎಲ್ಲ ರೈತರಿಗೂ ಒಂದು ರೈತ ಮಿತ್ರವಾದಂತಹ ಒಂದು ತಳಿ ಅದು. ಆ ತಳಿಯಿಂದ ಒಳ್ಳೆ ಒಂದು ಇಳುವರಿನ ಪಡ್ಕೊಳ್ಬಹುದು.
ಅರುಣ್ ಅಂತ ಹೇಳಿ,
ಅರುಣ ಬೀಜ ಅಂತ ಹೇಳಿ ಅದರಿಂದ ಒಳ್ಳೆ ಇಳುವರಿನ ಪಡ್ಕೊಳ್ಬಹುದು.
ಹಾಂ
ಒಂದು ಕಾಯಿ ಇಷ್ಟು ದಪ್ಪ ಇರುತ್ತೆ, ಇಷ್ಟು ಉದ್ದ ಕಾಯಿ ಇರುತ್ತೆ. 2 ಕಾಯಿ ಹಾಕಿದ್ರೆ ಕಾಲು ಕೆಜಿಗಿಂತ ಜಾಸ್ತಿ ಆಗುತ್ತೆ. ಅರ್ಧ ಕೆಜಿಗೆ 3ರಿಂದ 4 ಕಾಯಿ ಹಾಕಿದ್ರೆ ಅರ್ಧ ಕೆಜಿ ಆಗುತ್ತೆ. 8 ಕಾಯಿಗೆ ಒಂದು ಕೆಜಿಗೆ 8 ಕಾಯಿ ಆಗುತ್ತೆ. ಸೊ ಇದರ ರೇಟು ಕೂಡ ತುಂಬ ಜಾಸ್ತಿ ಇದೆ. 120 ರೂಪಾಯಿ ಕೆಜಿವರೆಗೆ ಇದಕ್ಕೆ ರೇಟ್ ಇದೆ. ಒಂದು ಗಿಡದಲ್ಲಿ ಕಡಿಮೆ ಅಂದ್ರೂ ಕೂಡ 500 ಕಾಯಿ, 500ರಷ್ಟು ಕಾಯಿಯನ್ನು ಒಂದು ಪೀಕಲ್ಲಿ ತೆಗಿಬೋದು ಅಂತ ಹೇಳ್ತಾರೆ ಅವರು.
ಹ್ಞೂ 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 ಹ್ಞೂ
ಒಂದು ಗಿಡದಲ್ಲಿ, ಇದು ಯಾವುದು ಅರುಣ ತಳಿ ಇದೆಯಲ್ಲ, ಒಂದು ಗಿಡದಲ್ಲಿ 500 ಕಾಯಿಯಷ್ಟು ನಾವು ತೆಗಿಬಹುದು.
ಹಾಂ
ಅಷ್ಟು ಒಳ್ಳೆಯ ಒಂದು ಇದು.
ನಾವು ಚೆನ್ನಾಗಿ ಇದನ್ನು ಬೆಳೆಸಿದರೆ ಒಂದು ಗಿಡದಲ್ಲಿ 500 ಕೈ ತನಕ ನಾವು ತಗೋಬೋದು.
ಹಾ ಹೌದು ಹೌದು. ಇವಾಗ ನೀವು ಇದನ್ನ ನೀವು ಬೆಳಿಲಿಕ್ಕೆ ಇಚ್ಛಿಸ್ತಾ ಇದ್ರೆ ಅರುಣ ಅನ್ನುವಂಥ ಬೀಜದ ಒಂದು ತಳಿಯನ್ನು ನೀವು ತಗೊಳ್ಳಿ. ಪ್ಯಾಕೆಟ್ ಬರುತ್ತೆ ಇದಕ್ಕೆ. ಈ ಪ್ಯಾಕೆಟಿಗೆ 600 ರೂಪಾಯಿಗೆ ಒಂದು ಪ್ಯಾಕೆಟ್ ಇರುತ್ತೆ. ಅದರಲ್ಲಿ 215 ಬೀಜಗಳು ಇರುತ್ತೆ. 600 ರೂಪಾಯಿಯ ಒಂದು ಪ್ಯಾಕೆಟ್, ಅರುಣ್ ಪ್ಯಾಕೆಟು, 215 ಬೀಜಗಳು ಅದರಲ್ಲಿ ಇರುತ್ತೆ. ಒಂದು ಎಕರೆಗೆ ನಮಗೆ 12 ಬೀಜಗಳು, 12 ಪ್ಯಾಕೆಟ್ಗಳು, 12 ಪ್ಯಾಕೆಟಿನ ಬೀಜಗಳು ಬೇಕಾಗುತ್ತೆ ನಮಗೆ ಒಂದು ಎಕರೆಗೆ. ಸೊ ಈ ರೀತಿಯಾಗಿ ನಾವು ಇದರ ಒಂದು ಕೃಷಿಯನ್ನ ಮಾಡಬಹುದು, ತುಂಬಾ ಸಲೀಸಾಗಿ ಮಾಡಬಹುದು ಇದರ ಕೃಷಿಯನ್ನ.
ಹಾಗಾದರೆ ಈಗ ನಮಗೆ ಮುಖ್ಯವಾಗಿ ನಮ್ಮ ಈ ಒಂದು ರೈತರ ಒಂದು ಗಮನದಲ್ಲಿ ಇರುವಂಥದ್ದು, ಈಗ ಅವ್ರು ಅದನ್ನು ಈ ಮೋರಿಂಗ ಅಥವಾ ನಾವು ಡ್ರಮ್ ಸ್ಟಿಕ್ನ ನಾವು ನಾಟಿ ಮಾಡಿದರೆ ವರ್ಷಕ್ಕೆ ನಾವು ಎಷ್ಟು ಆದಾಯನ ಗಳಿಸ್ಕೋಬಹುದು ಅನ್ನುವಂಥ ಒಂದು ಪ್ರಶ್ನೆ ಇರುತ್ತೆ. ಅದಕ್ಕಿನ್ನು ಉತ್ತರ ಏನು ಹೇಳ್ತೀರಾ?
ನೋಡಿ, ಒಂದು ಗಿಡಕ್ಕೆ ಕನಿಷ್ಠ ಅಂದ್ರೂ ಕೂಡ 500ರಿಂದ 600ರಷ್ಟು ಕಾಯಿಗಳು ಬಿಡುತ್ತೆ.
ಹಾಂ, ಓಕೆ,
500 ಕಾಯಿ ಹಿಡೋಣ, ಅದನ್ನು ನಾವು ಕೆಜಿಗೆ ಕನ್ವರ್ಟ್ ಮಾಡಿದ್ರೆ ಸುಮಾರು ಒಂದು 62ರಿಂದ 63 ಕೆಜಿ ಆಗುತ್ತೆ. ಒಂದು ಗಿಡಕ್ಕೆ ನಾವು 62ರಿಂದ 63 ರೂಪಾಯಿ ಅಷ್ಟು ಹಿಡಿಬೋದು. ಹೌದು, 62 ಕೆಜಿ ಆಗುತ್ತೆ.
ಕೆಜಿ ಆಗುತ್ತೆ. ಹಾಂ
ಒಂದು ಕೆಜಿಗೆ ಬೆಲೆ 120 ರೂಪಾಯಿವರೆಗೆ ಇದೆ.
ಹಾಂ,
ಏರಿಳಿತ ಆಗ್ತಾ ಇರುತ್ತೆ. 80 ರೂಪಾಯಿನೇ ಹಿಡೋಣ. 80 ರೂಪಾಯಿ ಹಿಡಿದ್ರೆ ಸುಮಾರು 5,000 ರೂಪಾಯಿ ಆಗುತ್ತೆ. ಒಂದು ಗಿಡದಿಂದ 5,000 ರೂಪಾಯಿ ಆಗುತ್ತೆ. ಅದೇ ನೀವು ಒಂದು 2,000 ಗಿಡಗಳನ್ನ ಇಟ್ಕೊಂಡ್ರೆ ಎಷ್ಟಾಗ್ಬೋದು?
10 ಲಕ್ಷ ಆಗೋಯ್ತು.
10 ಲಕ್ಷದಷ್ಟು ಆದಾಯವನ್ನು ಗಳಿಸ್ಕೊಳ್ಬಹುದು ಕೇವಲ ನುಗ್ಗೆಕಾಯಿಯಿಂದ.
ಓಹೋ ಹೋ, ನೋಡಿ, ಯಾರು ಇದರ ಬಗ್ಗೆ ಒಂದು ಗಮನ ಸೆಳೆಯೋದಿಲ್ಲ, ಎಲ್ಲ ಅಡಿಕೆ ಬೆನ್ನೆ ಹಿಂದೆ ಬಿದ್ದಿರ್ತಾರೆ.
ಅಡಿಕೆ ಹಿಂದೆ ಬಿದ್ದಿರ್ತಾರೆ, ಹೌದು. ಇದನ್ನು ಮಿಶ್ರ ಬೆಳೆಯಾಗಿ ಬೆಳೆದ್ರೂ ಕೂಡ ಇದೇ ರೀತಿಯಾದಂಥ ಒಂದು ನಾವು ಆದಾಯವನ್ನು ಗಳಿಸ್ಕೊಳ್ಬಹುದು.
ತುಂಬ ಚೆನ್ನಾಗಿದೆ ನೋಡಿ.
ಪ್ರಧಾನ ಬೆಳೆಯಾಗಿ ಕೂಡ ಬೆಳೆಸ್ಕೊಂಡ್ರು ಕೂಡ ಇದೇ ರೀತಿಯಾದಂಥ ಒಂದು ಆದಾಯವನ್ನು ಗಳಿಸ್ಕೊಳ್ಬಹುದು. ಆದರೆ ಅಡಿಕೆ ಗಿಡಗಳ ಮಧ್ಯದಲ್ಲಿ ಹಾಕಿದ್ರೆ ಒಂದು 3 ವರ್ಷದವರೆಗೆ ನೀವು ಪೀಕನ್ನು ತಗೊಳ್ಬಹುದು. ಅದೇ ಪ್ರಧಾನ ಬೆಳೆಯಾಗಿ ಬೆಳೆದ್ರೆ ಒಂದು 10 ವರ್ಷಕ್ಕಿಂತ ಜಾಸ್ತಿವರೆಗೆ ನಾವು ಇದರ ಪೀಕನ್ನು ಗಳಿಸ್ಕೊಳ್ಬಹುದು.
ನಾವು ಅಡಿಕೆಗಿಂತನೂ ಹೆಚ್ಚು ಲಾಭ ಇದರಲ್ಲಿ ನಾವು ಗಳಿಸ್ಕೋಬಹುದು ಅಲ್ಲ?
ಹೌದು, ಅಡಿಕೆಗಿಂತ ಹೆಚ್ಚು ಲಾಭವನ್ನು ಗಳಿಸ್ಕೊಳ್ಬಹುದು.
ಹೌದು ಹೌದು.
ಇನ್ನು ನಾನಾ ರೀತಿಯ ತಳಿಗಳಿದ್ದಾವೆ. ಅದರಲ್ಲಿ ಬೆಸ್ಟ್ ಅಂತ ಹೇಳಿದ್ರೆ, ಉತ್ತಮ ಅಂತ ಹೇಳಿದ್ರೆ ಅರುಣ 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 ಅನ್ನುವಂಥ ಒಂದು ತಳಿ ತುಂಬಾ ಅರುಣ ತಳಿ ಅಂತ ಹೇಳ್ತೇನೆ.
ಅರ್ಜುನ ಅಂತ ಹೇಳಿದಿರ. ಅರುಣ, ಅರುಣ, ಸಾರಿ ಸಾರಿ,
ಆದ್ರೆ ಅದರಲ್ಲಿ ಬೇರೆ ಬೇರೆ ರೀತಿಯ ತಳಿಗಳಿದ್ದಾವೆ.
ಅರುಣ.
ಅರುಣ ತಳಿ ಉಪಯೋಗಿಸ್ಕೊಳ್ಳೋದು ರೈತರಿಗೆ ಒಂದು ಉತ್ತಮವಾದಂಥ ಒಂದು ತಳಿ.
ಹಾಂ, ಅದು ಒಂದು ಯಾವ ರೇಟ್ ಏನಿದೆ ಬೀಜಕ್ಕೆ?
ಬೀಜಕ್ಕೆ ಒಂದು ಪ್ಯಾಕೆಟಿಗೆ 600 ರೂಪಾಯಿ ಇರುತ್ತೆ. ಅರುಣ ಬೀಜ ಒಂದು ಪ್ಯಾಕೆಟಿಗೆ 600 ರೂಪಾಯಿ ಇರುತ್ತೆ.
ಹಾಂ ಹಾಂ,
ಒಂದು ಪ್ಯಾಕೆಟಲ್ಲಿ 215 ರೂಪಾಯಿ, 215 ಬೀಜಗಳು ಇರುತ್ತೆ.
ಅಂದರೆ ನಮಗೆ ನಾಟಿನೂ ತುಂಬ ಚೀಪಲ್ಲೇ ಆಗುತ್ತೆ ಅಲ್ಲ? ತುಂಬ ಕಡಿಮೆ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಆದಾಯನ ಗಳಿಸ್ಕೋಬಹುದು.
ಹೌದು ಹೌದು, ನಾಟಿ ಚೀಪಲ್ಲ. ಹೌದು ಹೌದು ಹೌದು.
ಮತ್ತು ಇದಕ್ಕೆ ಏನಾದರೂ ಬೇರೆ ಏನಾದರೂ ದೋಷ ಗೀಷ ಏನಾದರೂ ಅಥವಾ ರೋಗ ಅಥವಾ ಏನಾದರೂ ಬೇರೆ ಕಾಟ ಗೀಟ ಇದೆಯಾ?
ಇದನ್ನು ನೀವು ಇಲ್ಲ ಇಲ್ಲ, ಜಾಸ್ತಿ ಏನು ರೋಗ ಬರೋದಿಲ್ಲ ಅಂತ ಹೇಳಿದ್ರು ಅವರು. ಏನಂದ್ರೆ ಮಂಗಗಳ ಕಾಟ ಸ್ವಲ್ಪ ಬರ್ಬೋದು, ಮಂಗಗಳಿಂದ ಸ್ವಲ್ಪ ಇದನ್ನು ರಕ್ಷಿಸ್ಕೊಳ್ಬೇಕು.
ಹೋ ಹೋ ಹೋ,
ನೋಡಿ ಈ ಸಸಿಗಳು ನೋಡಿ, ಇದು 15 ದಿನಗಳ ಸಸಿಗಳು. ಇಂಥ ಕವರಲ್ಲಿ ನೀವು ಸಸಿಗಳನ್ನ ಮಾಡಿಕೊಂಡು ಕೂಡ ನೀವು ನಾಟಿ ಮಾಡ್ಬೋದು, ಅಥವಾ ನೀವು ಡೈರೆಕ್ಟಾಗಿ ನೆಲಕ್ಕೆ ಕೂಡ ನಾಟಿ ಮಾಡ್ಬೋದು.
ಬೀಜನೇ ಡೈರೆಕ್ಟ್ ನೆಲಕ್ಕೆ ನಾಟಿ ಮಾಡ್ಬೋದು.
ಬೀಜ ನೆಲಕ್ಕೆ ಡೈರೆಕ್ಟಾಗಿ ನಾಟಿ ಮಾಡ್ಬೋದು. ಈ ರೀತಿಯ ಕವರ್ಗಳಲ್ಲಿ ನೀವು ಬೀಜಗಳನ್ನ ಎಬ್ಬಿಸಿಕೊಂಡು ನಾಟಿ ಮಾಡಿದ್ರೆ ಗುದ್ದಲ್ಲಿ ನೀವು ಸ್ವಲ್ಪ ಗೊಬ್ಬರವನ್ನು ಹಾಕಿ ನಾಟಿ ಮಾಡಬೇಕಾಗುತ್ತೆ. ಆದ್ರೆ ನೀವು ಡೈರೆಕ್ಟ್ ಬೀಜವನ್ನು ಹಾಕ್ತೀರಿ ಅಂತ ಹೇಳಿದ್ರೆ ಗೊಬ್ಬರ ಹಾಕೋದು ಬೇಡ ಅಂತ ನನ್ನ ಒಂದು ಅನಿಸಿಕೆ ಪ್ರಕಾರ. ಗೊಬ್ಬರ ಹಾಕೋದು ಬೇಡ. ಸ್ವಲ್ಪ ಗಿಡಗಳು ದೊಡ್ಡ ಆದ ನಂತರ ಅದಕ್ಕೆ ಗೊಬ್ಬರ ಏನಾದರೂ ಕೊಡ್ಬೋದು ನೀವು.
ನಿಮ್ಮ ಪ್ರಕಾರ ಈಗ ಬೀಜ ಹಾಕಿದ್ರೆ ಒಳ್ಳೆಯದಾ ಅಥವಾ ಸಸಿ ಹಾಕಿದ್ರೆ ಒಳ್ಳೆಯದಾ? ಅಂದ್ರೆ ಬೀಜ ಹಾಕಿದ್ರೆ ಬೀಜ ಒಂದೊಂದ್ಸಲ ಹುಟ್ಟುದಿಲ್ಲ, ಹಂಗೇನಾದರೂ ಆಯ್ತು?
ನನ್ನ ಪ್ರಕಾರ ಬೀಜ ಕವರಲ್ಲಿ ಹಾಕಿ ಎಬ್ಬಿಸಿಕೊಂಡು ಅದನ್ನು ನೀವು ನೆಟ್ಟಿದ್ರೆ ಒಂದು ಒಳ್ಳೇದಂತ ಹೇಳ್ತೇನೆ.
ಹ್ಞೂ ಹ್ಞೂ
ಕ್ರಮಬದ್ಧವಾಗಿ ಶಿಸ್ತಾಗಿ ಆಗುತ್ತೆ ಕೆಲಸ, ಮಧ್ಯದಲ್ಲಿ ಬಿಟ್ಟು ಹೋಗೋದಿಲ್ಲ.
ಹಾಂ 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 ಹಾಂ
ಈಗ ಒಂದೊಂದು ಬೆಳೆ ಒಂದೊಂದು ಬೀಜಗಳು ಕೆಟ್ಟು ಹೋಗಿದ್ದಿರುತ್ತೆ.
ಹ್ಞೂ.
ಸೊ ನಾವು ನಾಟಿ ಮಾಡ್ಕೊಂಡು ಹೋದವಾಗ ಮಧ್ಯೆ ಬಿಟ್ಟು ಹೋಗ್ಬಿಡುತ್ತೆ, ಒಂದೊಂದು ಇದರಲ್ಲಿ ಹುಟ್ಟೋದಿಲ್ಲ. ಸೊ ಆವಾಗ ನಮಗೆ ಸ್ವಲ್ಪ ಮೇಂಟೈನ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ, ಗೊತ್ತಾಗೋದಿಲ್ಲ ಇಲ್ಲಿ ಗಿಡ ಹುಟ್ಟಿಲ್ಲ ಅಂತ ಹೇಳಿ. ನೀವು ಕವರಲ್ಲಿ ಹಾಕಿ ನೆಟ್ಟು ಕ್ರಮಬದ್ಧವಾಗಿ ಕೆಲಸ ಮುಗಿದು ಹೋಗ್ಬಿಡುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ನಾವು ತುಂಬ ಕೇರ್ಲೆಸ್ ಮಾಡಿರುವಂತಹ ಒಂದು ನುಗ್ಗೆಕಾಯಿ ಅಥವಾ ಮೊರಿಂಗಾ ಒಂದು ಕೃಷಿ ಎಷ್ಟು ಉತ್ತಮವಾದಂತಹ ಒಂದು ಆದಾಯವನ್ನು ನಾವು ಇದರಲ್ಲಿ ಗಳಿಸ್ಕೊಳ್ಬಹುದು ಅನ್ನೋದನ್ನು ನೀವು ನೋಡಿದ್ದೀರಾ ಇವಾಗ. ಸೊ ಈ ಒಂದು ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.